ಅಲ್ರಿ, ನಾ ಕಣ್ಣಿಟ್ಟ ಹುಡುಗಿಗೆ ಕುಳ್ಳ ನನ್ನ ಮಗ ಹೋಗಾರ ಬೆನ್ ಹತ್ತನ್ರಿ. ಏನ್ ಮಾಡೋದು ಅಂದಂಗ ಇಲ್ಲಿ ಲಿಂಗಿ ಮನದೊಳಗೆ ಯಾರದಾರಂತ ಒಂದು ತಿಳಿವಲ್ದು ನೋಡ್ರಿ. ಹಿರಿಯಾರ ಇಂಥವ್ರು ನೋಡಿ ಹೇಳ ನೋಡ್ರಿ, ಹೆಣ್ಣಿನ ನೆಲೆ ನೀರಿನ ನೆಲೆ ಕಂಡವ್ರು ಯಾರು ಇಲ್ಲ ಅಂತ. ಒಂದ್ ವೇಳೆ ಈಕಿ ನನಗೆ ಸಿಗಲಿಲ್ಲ ಅಂದ್ರ ಏನ್ ಮಾಡೋದು? ಇನ್ನೊಂದು ಹೊಸ ಹುಡುಗಿ ಗಾಳ ಹಾಕಿ ರೆಡಿ ಒಳಗ ಇಟ್ಕೋಬೇಕು ನೋಡ್ರಿ.
ಏನಪ್ಪಾ ನವಲಿಂಗ, ರಸ್ತೆ ಮೇಲೆ ನಿಂತು ಕ್ಯಾ ಮಾಡಕತ್ತಿ? ಯಾರ ಬಗ್ಗೆ ವಿಚಾರ ಮಾಡಕತ್ತೀವಿ? ಯಾರ್ದಾರ ವಿಚಾರ ಮಾಡು, ಆದ್ರ ನಮ್ದು ಲಿಂಗಮ್ಮ ಒಂದು ಮಾತ್ರ ಫಿಕರ್ ಮಾಡಬೇಡ. ನಿಮ್ಮದು ಬೇರೆದ ಹುಡುಗಿಯರು ನೋಡ್ಕೋಬೇಕು ಅಂದ್ರ ನಮ್ದು ನಿಮಗೆ ಸಾಥ್ ನೀಡ್ತೇನೆ. ಯಾವ ಗಲ್ಲಿ ಒಳಗ ಎಷ್ಟೆಷ್ಟು ಹುಡುಗಿಯರು ಅದಾರ, ಅವ್ರ ಜವಾನಿ ಹೆಂಗ್ ಹೆಂಗೈತ ಅಂತ ನನ್ನ ಹತ್ರ ಲಿಸ್ಟ್ ಇದೆ.
ಬರೇ ಹೆಂಗಸರ್ ಇಷ್ಟ ಇಟ್ಟಿದೇನೋ ಮಗನ, ಮಾಡೋ ಕೆಲ್ಸ ಬಿಟ್ಟು ಹೆಂಗಸರ್ ಗಣಿತನ ಮಾಡಿತೇನೋ ಮಗನ. ಇಲ್ಲಿ ನೋಡು, ಯಾವ್ದೋ ಹುಡುಗಿ ಈ ಕಡೆನೆ ಹೊಂಟದ.
ಅರೆ ಅರೆ ಅರೆ, ನಯಾ ಚೋಕ್ರಿ ಬರ್ಲಕತ್ತ, ಬರ್ಲಿ ಬರ್ಲಿ ದೇಕುಂಗ.
ಹುಡುಗಿರ ಹುಡುಗಿರಂದ್ರೆ ಸಾಕು ಮಗ, ಜಲ್ಲ ಸುರುಸ್ ನೋಡಿ, ಎಂದರ ಕಂಡಿದಿಲ್ಲ ಮಗನ.
देखो नवलिंगा, कैसा माल है, ऊपर से ಇಳಿದು ಬಂದ ರಂಬೆ ಉರ್ವಶಿ, खूबसूरत खूबसूरत अप्सरದು ಮೇನಕೆ ಆಗಿಲ್ಲ. अरे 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 क्या है, कैसा बात करूं,
ನೋಡಲ್ಲೇ ನೋಡು, ಇದೇನ್ ಡ್ರೆಸ್, ಇದಕ್ ಯಾರ ಹೆಣ್ಣು ಅಂತಾರೆ ನಮ್ಮ ಮಗನ. ಕಣ್ಣಿಗೆ ಕರಿ ಚಾಸಿ, ಕೊಳ್ಳ ಒಂದು ಮೊಬೈಲು, ಕಿವ್ಯಾಗ ಬಂಡಿಗಾಲಿ, ಬಗಲಾಗ ಒಂದು ತೊಗಲಿನ ಚೀಲ. ಹೋಗಿ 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 ಇದಕ್ಕ ಬಾಯ್ ಬಿಡಕತ್ತದ ನಮ್ಮ ಮಗನ.
आगे बोल आगे बोल, अब क्या क्या बोलना है भाई.
ಏ ಮಗನ, ಹೊರಗ್ ನೋಡಕಂತವೆಲ್ಲ ಕಾಣ್ಸಕತ್ತಾವ ಅಂತೇಳಿ ಹಾಗೆ ಬೋಲ್ ಹಾಗೆ ಬೋಲ ಇನ್ನೇನು ಬೊಗಳ್ಬೇಕು ಮಗನ, ಒಳಗ್ ಇನ್ನೇನದಾವಂತ ನೋಡ್ಬೇಕಾಗ್ತದ. ಆದ್ರ
अच्छा ऐसा,
ಆದ್ರ ಹಣಕ್ಕೆ ಯಾಕೆ ನೋಡ್ಬೇಕಾಗ್ತದ ನೋಡು.
अच्छा ऐसा क्या बात है, अब ನೋಡು ನಾ ಹ್ಯಾಂಗ್ ನೋಡ್ತೀನಂತ.
ಏನಿಲ್ಲಲೇ ಎಡಬಿಡಂಗಿ ನನ್ನ ಮಗನ. ಮೊದಲ ನಿನ್ನ ತಂಗಿ ಯಾರು, ಎಲ್ಲಿಗೆ ಬಂದ, ಎಲ್ಲಿ ಹೋಗ್ತಾಳಂತ ತಿಳ್ಕೊಬೇಕು. ಆ ನಂತರ ನಾನು ನೋಡ್ತೇನೆ.
ತಂಗಿ ಅಂತ ಮತ್ತೆ ನೈ ನೈ ಅರ್ಧ ಅಂಗಿ ಅರ್ಧ ಅಂಗಿ ಅಂತ ಹೇಳು.
ನೋಡೋಣ ನಡಿ, ಅರ್ಧ ಅಂಗಿ ಹೋಗುತ್ತೋ ಇಲ್ಲ ಪೂರಾ ಅಂಗಿನೂ ಹೋಗುತ್ತೋ ಅಂತ.
ಸಚ್ ಹೈ औरत है एकदम अंदर नहीं आता. पहले ಹಂಗೆ ಮಾಡ್ತಾರ, ಬಾದ್ ಮೇ ಪ್ಯಾರ್ ಪ್ಯಾರ್ ಕರ್ಕೆ बैठತಾವ್.
ಹೌದ್ ನೋಡು ಕಬೀರ, ನೀ ಹೇಳೋದನು ಕರೆ ಅದ. ಕಾಲಿಗೆ ನೀ ಕಾಲಿಟ್ಟಂಗ ಮಾಡು, ನಾ ತುರುಸ್ದಂಗ ಮಾಡ್ತೇನೆ.
ಮಾ ಮಾ
ಮಾತೋಸ್ರಿ, ಓ ಮಾತೋಸ್ರಿ
श्रीमती जी जी
ಕುಮಾರಿ ಅವ್ರೇ.
ये लड़की कन्नड़ बात नहीं आता.
ಹಂಗಂದ್ರ ಇಂಗ್ಲಿಷ್ ಒಳಗ್ ಕೇಳೋಣ.
Madam, hello madam,
sister,
प्यारी प्यारी प्यारी
ಡಾರ್ಲಿಂಗ್,
प्यारी प्यारी नहीं नहीं प्यारी mother
I beauty.
Lovely.
What nonsense, rascal, fool, idiot, stupid.
ಏನು ಕಬೀರ, ಎಲ್ಲ ಒಂದೇ ಸಲ ಬೈತೊಳಲಿಕ್ಕಿ ಲಿಂಗಿ.
क्या तो बोले खैर तो हम भी कन्नड़ में बयावना.
ಏ ಲಾಜಿಗೆಟ್ಟ, ನಿನಗೆ ಯಾರ ಹೆಣ್ಣಂದಾರೇನು?
ले छिनाली ಹಾಗೆಪ್ಪ ಕುರ್ದುದ್ದಿ
ಅಣ್ಣಗಳಿರ ಸ್ವಲ್ಪ ದಾರಿ ಬಿಡ್ತೀರ?
ನಾವು ಏನು ಕಬೀರ ಆಕಿ ಸೂಚದಾಗ ಅಣ್ಣ ಅಂದ್ ಬಿಟ್ಟಳಲ್ಲಪ್ಪ ಆಕಿ.
ಏ ಬಾದ್ ಮೇ ಮಾಮ ಅಂತ ಸುಮ್ಮನಿರು ಅದೇ.
ಪಾಪ ಇವರಿಬ್ರು ಕ್ಯೂಡ್ರಿದ್ದಂಗ ಕಾಣ್
ಏನು ಕಬೀರ ಕಿವ್ರು ಅಂದಳಲ್ಲ ಆಕಿ.
ಕಾಮ ಆಗ್ಬೇಕಾದ್ರೆ ಎಲ್ಲದಕ್ಕೂ ರೆಡಿ ಇರ್ಬೇಕಲ್ಲೇ.
ರೀ, ಹಾದಿ ಬಿಡ್ರಿ.
ವಾರ್ಯವ್ವ ನೋಡಿದೆ ಈಗ ಹೆಂಗ್ ದಾರಿಗೆ ಬಂದಳಂತ.
ಎಲ್ಲ ಇಷ್ಟೊತ್ತಿನ ಬರೀ ಕ್ಯೂಡ್ರ ಅಷ್ಟೇ ತಿಳ್ಕೊಂಡಿದ್ದೆ. ಈ ಇಬ್ರು ನನ್ನ ಮಕ್ಳು ಮೂಗ್ರಿದಂಗ ಕಾಣ್ತೈತಿ. ಅದಕ್ಕ ದಾರಿ ನಿಂತು ಭಿಕ್ಷೆ ಬೇಡಾಕತ್ತಾವ ಇವು.
ಓ ನಾವು ಏನು ಕಬೀರ ಆಕಿ ಕಿವುಡ್ರು ಮೂಕ್ರು ಭಿಕ್ಷುಕ್ರು ಎಲ್ಲ ಅಂತಾಳಲ್ಲ ಆಕಿ.
ಕಾಮ ಆಗ್ಬೇಕಾದ್ರೆ ಎಲ್ಲದಕ್ಕೂ ರೆಡಿ ಇರ್ಬೇಕು.
ಹಲೋ ಹಲೋ ಮೇಡಮ್, ಭಿಕ್ಷೆ ಹಾಕ್ತೀನಿ ಅಂದ್ರಲ್ಲ, ಕೈ ಮುಟ್ಟಿ ಹಾಕಿನ ನೋಡಿ. ಭಿಕ್ಷೆ ಹಾಕ್ತೀನಿ ಅಂದ್ರಲ್ಲ, ಕೈ ಮುಟ್ಟಿ ಹಾಕಿ ಅಂತ.
ವಲ್ಲಪ್ಪ, ನನಗಿಂತ ಮೊದಲು ಅವರ ಮುಟ್ಕೊಳತ್ತಾರ ಯಾಕಂದ್ರೆ ನೀವು ನೋಡಿ ನೋಡಿ ಒಂದೇ.
ಓ
ಎಲ್ಲ ನನ್ನ ಮಕ್ಕಳ, ಇಲ್ಲಿ ಬ್ಯಾರೆ ಹುಡುಗಿ ಗಂಟು ಬಿದ್ದೀರ. ಪಾಪಿ ಹುಡುಗಿಗೇನು ಗೊತ್ತಿಲ್ಲ, ನೀವೇನು ಲಪಾಂಗಿದ್ದೀರಿ ಅಂತ ಬೇರೆ ಊರಿಂದ ಬಂದ್ ಹಾಕಿದಿರ್ಬೇಕು. ಎಷ್ಟು ಚಂದ ಐತಿ.
ಏ ಪೊಂಗಿ, ಬಂದ್ ಮಾಡ ನೀನು ಪೊಂಗಿ, ಇಲ್ಲಾಂದ್ರೆ ಎಲ್ಲಾದ್ರೂ ದೂರ ಹೋಗಿ ಉದುಕು. ನಮ್ ನಮ್ ಶಿವ ಪೂಜೆ ಒಳಗ್ ಕಡೆಗೆ ಬಂದಂಗ ಯಾಕೆ ಬಂದಿ ಮಗನ? ಎಂತ ಚಾನ್ಸ್ ಕಳ್ಕೊಂಡೆ ಮಗನ.
ಯಾ ಇವ್ರ
ಏ ಬುಡ್ಡ, ನೀವು ಇಲ್ಲಿ ಯಾರು ಕರೆದು ನಿಮಗ? ಸುಪ್ಪಿಗೆಯಿಂದ ಹೋರಿ, ನಮ್ದು ಸಿರ್ ಖರಾಬ್ ಮಾಡ್ಬೇಡ್ರಿ ನೀವು.
ನನ್ನ ಮಕ್ಕಳು ಇಬ್ರು ಸೇರಿ ಏನೋ ಎಡವಟ್ ಮಾಡಾಕತ್ತಾರೆ. ಇವ್ರು ಇಬ್ರು ಏನ್ ಮಾಡಿದ್ರು ಅದನ್ನ ರಿವರ್ಸ್ ಮಾಡಿ ಬುದ್ಧಿ ಕಲ್ಸಾಕ ಬೇಕ್ರಿ. ನಾ ಇಲ್ಲಿಂದ ಹೋಗಂಗಿಲ್ಲ ನೋಡ್ರಿ. ಇವತ್ತು ಇಲ್ಲೇ ಏನಾರ ಒಂದು ಫೈನಲ್ ಆಗ್ಲಕ್ಕೇ ಬೇಕ್ರಿ.
ಏ ಹೋಗಲ್ ಬಿಡು ಕಬೀರ, ಇವ ಇಲ್ಲೇ ಹೋತು ನಂಗ ನೋಡ್ಕೋತ ನಿನ್ರಿ. ಇವನ ಗದ್ದಲ್ನಾಗ ನಮ್ಮ ಚಾನ್ಸ್ ಕಳ್ಕೊಬೇಕಂತೀನಿ.
ತಗೊಳ್ರ ಭಿಕ್ಷೆ, ಯಾರಿಗ್ ಬೇಕಾ?
हाथ मत छोड़ो, मैं भी करता हूं सह ಒತ್ತಿ ಒತ್ತಿ ಪಕಡೋ.
ಯಾ ನಿಮ್ಮ ಅವನ ರಾತ್ರಿ ಎಲ್ಲಾ ಈ ಹುಡುಗಿನೇ ಕನಿಷನಾಗ ಬಂದು ಕಾಡ್ತಾವ ನೋಡ್ರಿ ಈಪ್ಪ.
ಏನು ಥಳ ಥಳ ಹೊಳಿತಾವೋಗಲ್ಲ, ಎಲ್ಲ ಹುಡುಗರ ನಿನ್ನ ಮುಂದೆ ಫೇಲ. ಏನು ಥಳ ಥಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಎಲ್ಲ ಥಳ ಥಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನು ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದೆ ಫೇಲ. ನಡುವರೆಲ್ಲ ಅಂತು ಧಕ ಧಕ, ಕಣ್ಣ ಬಿಟ್ಟು ನೋಡಂತು ಕಕ್ಕ ಪಕ್ಕ, ಬಾರಿ ಹೊಳಿತದ ಚಂದ್ರನಂಗ ಲಕ ಲಕ, ಹುಟ್ಟು ಹಾರಿಸಿ ಹೋಗುತ್ತಿದ್ದು ನಕ ನಕ. ಗಿತ್ತ ಹುಡುಗಿ ಗಿತ್ತ, ಗಿತ್ತ ಹುಡುಗಿ ಗಿತ್ತ, ಕೊಟ್ಟು ನೋಡಲಿ ಒಂದು ಚಾನ್ಸ, ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದೆ ಫೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದೆ ಫೇಲ. ಕಣ್ಣಿಗೆ ಹಾಕಿದುಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ.
ಎಲ ಇವ್ರ ನನಗೇ ಕೈ ಕೊಟ್ಟ ನನ್ನ ಮಕ್ಕಳು ಕರ್ಕೊಂಡು ಹೋಗ್ಯಾಳಲ್ರಿ. ಅಲ್ರಿ, ನಮ್ಮ ನಿಂಗಮ್ಮಗ ಇಬ್ಬರ ಒಳಗ ಯಾರಿಗಾರೆ ಕೊಟ್ಟು ಮದುವೆ ಮಾಡೋಣ ಅಂದ್ರೆ ಈಗಿನ ಪರಿಸ್ಥಿತಿನೇ ಬೇರೆ ಐತ್ರಿ ಅಲ್ರಿ. ಆದ್ರ ಮಾತ್ರ ಇಷ್ಟಿಗೆ ಬಿಡು ಮಗ ಅಲ್ಲಿ ನೋಡ್ನ ಬಿಟ್ಟು ನನ್ನ ಮಗಳ ಬಾಳ ಹಾಳಾಗಿ ಹೋಗ್ತೀರಿ. ಹೆಂಗಾರ ಮಾಡಿ ಏನಾರ ಕಿತಾಪತಿ ಮಾಡಿ ಆ ನವಲಿಂಗ ಕೊಟ್ಟಿದ್ರ ನನ್ನ ಹೆಸರು ಪುಂಗಿ ದಾಸ್ರಿ ಅಲ್ಲಿ ನೋಡ್ರಪ್ಪ. ನಾನು ಪುಂಗಿ ಸಪ್ಪಳಕ ಮಗ ಬೀಳಾಕ ಬೇಕ್ರಿ. ಹೌದ್ರಿ, ಮುಂಜಾಳಿಂದ ನನ್ನ ಮಗ ಮಗಳ ನಿಂಗಿ ಕಾಣಲೇ ಆಗ್ಯಾಳ.
ಲೇ ಅಪ್ಪ, ದಾರಿ ಮ್ಯಾಗ ನಿಂತ್ ಮತ್ತೆ ಯಾವ ಹುಡುಗಿ ಪುಂಗಿ ಊದಾಗತಿ?
ಏ ಲೇ ಲೇ ಗುಂಡ್ಯಾ, ನಾ ನಿಮ್ಮ ಅಪ್ಪದಿನ ಲೇ, ಮರ್ಯಾದೆ ಕೊಟ್ಟು ಮಾತನಾಡಿದರ
ಮರ್ಯಾದೆ ಕೊಡ್ಬೇಕಂತ ಮರ್ಯಾದೆ, ಕಾಲಕ್ಕೆ ತಕ್ಕಂತ ಮಕ್ಕಳು ನೋಡ್ಲೇಪ್ಪ. ಈಗಿನ ಕಾಲನೇ ಹಿಂಗೆ, ನಾ ಹೀಗೆ ಮಾತಾಡೋನು. ಅದು ಬಿಡು, ನಿನ್ನ ಮೊದಲು ಹುಟ್ಟಿದ ಮುದ್ದಿನ ಮಗಳು ಗಂಡ್ರಾಮಿ ಎಲ್ಲಿಗ ಹಾದಿ ಮ್ಯಾಗ ತಿರ್ಗಾಕತ್ತಾಳ?
ಅಲ್ಲ ನಿಮ್ಮ ಲೇ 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 ಗುಂಡ್ಯಾ, ಆಕಿ ನಿಮ್ಮ ಅಕ್ಕದ ಲೇ, ನಿಂಗಕ್ಕ ಅಂತ ಕರಿಬೇಕು.
ಅಕ್ಕಿಗೆ ನಾನು ನಿಂಗಕ್ಕ ಅನ್ನೋದಿಲ್ಲ, ನುಂಗಕ್ಕ ಅನ್ನೋದು. ಅದು ಬಿಡು, ಇನ್ ನೀ ಇವತ್ ಇವತ್ ಮಧ್ಯಾಹ್ನದಾಗ ಸಂಧಿ ಮನೆ ಸಂಗೋನ್ ಮನೆಗೆ ಎದಕ್ ಹೋಗಿದ್ ಹೇಳು. ನೀ ಹೇಳಕ್ಕಿಲ್ಲ ಅಂದ್ರ ಅಕ್ಕಿನ ಗಂಡಾಗ ಹಚ್ ನಿನ್ ಕಚ್ಚಿ ನರ್ಲಿ ಕಚ್ಚಿ ನೋಡ್.
ಇಲ್ಲ ನಿನ್ನ ಅವನ ಹೋಯಪ್ಪ ಬೇಡ. ನಾವು ಎಂತ ಸುನಾಮಿ ನನ್ನ ಮಗ ಅದ ನೋಡ್ರಿ ಅವ, ನನ್ನ ಮರ್ಯಾದನೆ ಕಳಿಲಿಕತ್ತಾನ್ರಿ. ಹೌದ್ರಿ, ಹಿಂಗ್ ಇನ್ನೂ ಏಳ್ರಾಗ ಹುಟ್ಟಿದ ಮಕ್ಕಳು ಖತರ್ನಾಕ್ ಇರ್ತಾವ ನೋಡ್ರಿ, ಸುಳ್ಳು ಅಲ್ಲ ನೋಡ್ರಿ. ಲೇ ಗುಂಡ್ಯಾ, ನಡೆ ಮನೆಗೆ, ಎಲ್ಲೈತಿ ನೀನು ಗುಂಡಗಾಲ ತಗೊಂಡ್ ಬಾ ಮಗನ, ನೀನ್ ನಾವು ರೂಗುತ್ತೀನಿ.